ಜಂಜಾಟದ ಬದುಕಿಗೆ ಆಧ್ಯಾತ್ಮ ಶಾಂತಿ ಅವಶ್ಯಕ: ಡಾಕ್ಟರ್ ಬಸನಗೌಡ ಕರೆಕಲ್. ಮುದ್ದೇಬಿಹಾಳ್ ಪಟ್ಟಣದ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಶಿವರಾತ್ರಿ ಆಚರಣೆ. ಆಧ್ಯಾತ್ಮಿಕ ಪರಿಸರದಿಂದ ಒತ್ತಡದ ಜೀವನದಲ್ಲಿ ಸಮಾಜದಲ್ಲಿ ಶಾಂತಿ ನೆಮ್ಮದಿ ನೆಲೆಸಲು ಆಧ್ಯಾತ್ಮ ಚಿಂತನೆಗಳಿಂದ ಮಾತ್ರ ಸಾಧ್ಯವೆಂದು ಡಾಕ್ಟರ್ ಬಸನಗೌಡ ಕರೆಕಲ್ ಪಾಟೀಲ್ ಹೇಳಿದರು. ಗುರುವಾರ ಮುದ್ದೇಬಿಹಾಳ ಪಟ್ಟಣದ ಈಶ್ವರಿ ವಿಶ್ವವಿದ್ಯಾಲಯದ ಓಂ ಶಾಂತಿ ಭವನದಲ್ಲಿ ಮಹಾಶಿವರಾತ್ರಿ ನಿಮಿತ್ತ ಹಮ್ಮಿಕೊಂಡ ವಿಶೇಷ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಜೀವನದಲ್ಲಿ ಇದ್ದುದರಲ್ಲಿ ತೃಪ್ತಿ ಪಡೆದ ಮನುಷ್ಯ ಏನಿದ್ದರೂ ತೃಪ್ತಿಯನ್ನ ಹೊಂದಲಾರ. ಏಕೆಂದರೆ ಬದುಕಿನ ನಿಜ ತಿರುಳು ಅರಿಯದೆ ಮನಸ್ಸನ್ನ ಹೊಲಸು ಮಾಡಿಕೊಂಡಿದ್ದಾನೆ. ಸಮಾಧಾನ, ನೆಮ್ಮದಿ, ಸಂತೋಷವನ್ನ ಕಳೆದುಕೊಂಡಿದ್ದಾನೆ. ಇದನ್ನ ಯಾವುದರಿಂದ ಪಡೆದುಕೊಳ್ಳಬೇಕು ಎಂಬ ರೀತಿ ತಿಳಿಯದೆ ಆಸೆಗಳನ್ನ ಬೆನ್ನು ಹತ್ತಿ ಹುಚ್ಚಿನಂತೆ ಅಲೆಯುತ್ತಿದ್ದಾನೆ ಎಂದು ತಾವು ಚಿಕ್ಕವರಾಗಿದ್ದಾಗ ಓಂ ಶಾಂತಿಗೆ ಬರುತ್ತಿದ್ದ ದಿನಗಳನ್ನ ನೆನಪಿಸಿಕೊಂಡರು.
ಆಮೇಲೆ ಇನ್ನೊಂದೇನಂತಂದ್ರೆ ನಮ್ಮ ಮನಸ್ಸೇ ಶಾಂತಿ ಇರ್ಬೇಕು. ಮೇನ್ ಜೀವನದಲ್ಲಿ ಶಾಂತತೆ ಎಷ್ಟು ಇರ್ತೈತಿ ಅಷ್ಟು ಆರಾಮಾಗಿರ್ತೈತಿ. ನಮ್ಗೆ ಸಂಪತ್ತು, ಆಯುಷ್ಯ ಎಲ್ಲ ಬರ್ಬೇಕಂತಂದ್ರೆ ನಾವು ಅದ್ರ ಹಿಂದೆ ಬೆನ್ನತ್ಬೇಕು. ನಾವು ಎಷ್ಟು ಶಾಂತತೆ ಇರ್ತೀವಿ, ಶ್ರದ್ಧೆ, ನಿಯತ್ತಾಗಿರ್ತೀವಿ, ಅದ್ರಲ್ಲಿಂದ ನಮ್ದು ಜಾಸ್ತಿನೇ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ನಾವು ಎದಕ್ಕೆ ಬೆನ್ನ ಹತ್ತಿರ್ತೀವಿ ಅಂತಂದ್ರೆ ದುಡ್ಡಿಗೋಸ್ಕರ ಇಲ್ಲ, ಅವ್ರು ನಾ ಹಂಗಿರ್ಬೇಕು, ನಾ ಆ ಲೆವೆಲ್ ಮೇಂಟೈನ್ ಮಾಡ್ಬೇಕು. ಅದಕ್ಕಿಂತ ನಾವೇನ್ ಮಾಡ್ತಿರ್ತೀವಿ ಕೆಲಸ, ಅದರಲ್ಲಿ ಶಾಂತತೆ, ನಿಷ್ಠತೆ ಇರಬೇಕು. ಈ ಓಂ ಶಾಂತಿಯಲ್ಲಿ ಏನ್ ನೋಡ್ತಾ ಇದೀನಿ ಅಂದ್ರೆ ಆ ಶಾಂತಿನ ವರ್ಡಲ್ಲೇ ಶಾಂತತೆ ಐತೆ. ಅದು ಕೇಳಿದ್ರೆ ನಮ್ಮ ಮನಸ್ಸು ಎಷ್ಟು ಶಾಂತಿ ಇರ್ತೈತೆ. ನಾವ್ ಎಷ್ಟು ಶಾಂತಿ ಇರ್ತೀವಿ, ನಮ್ದು ಆಯುಷ್ಯ, ಆರೋಗ್ಯ ಎಲ್ಲಾನು ಚೆನ್ನಾಗಿರ್ತೈತೆ. ನಾವ್ ಎಷ್ಟು ಟೆನ್ಷನ್ ತಗೋತೀವಿ ಅಷ್ಟು ಜಡ್ ಬರ್ತಾವ. ಸರ್ ನನಗೆ ತಲೆ ನೋಸ್ತೈತೆ, ತಲೆ ನೋಸ್ತೈತೆ ಬರ್ತಾರೆ. ನಾ ತಲೆಯಾಗ 108 ಹುಳ ಇರ್ತಾವ. ಆ 108 ಹುಳ ತೆಗೆದ್ಬಿಟ್ಟಂತ ಆರಾಮ್ ತಾನೇ ಕಡಿಮೆ ಆಗ್ತದೆ. ಯಾವ ಮದ್ದು ಬೇಡ. ನಾ ಪೇಷಂಟ್ ಬಂದವ್ರು ಹೇಳ್ತೀನಿ, ಸರ್ ನಂಗೆ ಸೊಂಟ ನೋಸ್ತೈತಿ, ತಲೆ ನೋಸ್ತೈತಿ ಅಂತಿರ್ತಾರೆ. ನೀವು ಏನ್ ಚಿಂತೆ ಮಾಡ್ತೀರ ಸರ್, ನಮ್ಗೆ ಅದು ಪ್ರಾಬ್ಲಮ್ ಐತಿ, ಇದು ಪ್ರಾಬ್ಲಮ್ ಐತಿ. ಆ ಪ್ರಾಬ್ಲಮಿಗೆ ಇನ್ನೊಂದೇನು ಪ್ರಾಬ್ಲಮಿಗೆ ಸೊಲ್ಯೂಷನ್ ಹುಡುಕ್ಯಾಡ್ರಿ. ಆ ಪ್ರಾಬ್ಲಮ್ ಐತೆ ಅಂತ ಚಿಂತೆ ಮಾಡ್ಬೇಕು ಅಂದ್ರಿಂದ ಸಾಲ್ವ್ ಆಗೋದಿಲ್ಲ. ಸೊ ಎಲ್ಲರಿಗೂ ಸಮಸ್ಯೆ ಇರುವೆ, ಸಮಸ್ಯೆನ ನಾವು ಹೇಗೆ ಬಗೆಹರಿಸ್ತೀವಿ ಅನ್ನೋದು ಚಾಲೆಂಜ್. ನಾವೆಷ್ಟು ಶಾಂತಾಗಿರ್ತೀವಿ, ಏನೇ ಸಂದರ್ಭ ಪರಿಸ್ಥಿತಿ ಇದ್ದನು ಅದ್ರ ಬಗ್ಗೆ ಸೊಲ್ಯೂಷನ್ ಹುಡುಕಾಡ್ಬೇಕು.
ಅಂದ್ರೆ ಈಗ ಏನೇ ಪ್ರಾಬ್ಲಮ್ ಇತ್ತಂದ್ರು ಅದು ಹೆಂಗ್ ಪರಿಹಾರ ಹುಡ್ಕ್ಯಾಡ್ಬೇಕು, ಅದ್ರ ಬಗ್ಗೆ ವಿಚಾರ ಮಾಡ್ರಿ. ನಾ ಎಲ್ಲರಿಗೂ ಅದೇ ಹೇಳ್ತಿರ್ತೇನೆ, ಯಾರು ಸಣ್ಣವ್ರಿರ್ಲಿ, ದೊಡ್ಡವ್ರಿರ್ಲಿ, ವಯಸ್ಸಾದವ್ರಿರ್ಲಿ. ಸೊ ನಮ್ಗೆ ಚಿಂತೆ ಐತ್ರಿ, ನಮ್ಗೆ ಸ್ಟ್ರೆಸ್ ಆಗೈತಿ, ತಲೆ ನೋಸ್ತೈತಿ, BP ಬಂದೈತಿ, ಶುಗರ್ ಬಂದೈತಿ, ಎದಕ್ಕೆ ಬರ್ತಾವು? ನಮ್ ಶಾಂತ ಇರ್ತೈತಿ. ಆಮೇಲೆ ಇದು ಶಾಂತ ಇರ್ತಾವ, ಅಷ್ಟು ಶಾಂತ ಇರ್ತಾವ. ನಮ್ಮ ಬಾಡಿಯಲ್ಲಿ 14 ಆರ್ಗನ್ಗಳಿದಾವೆ. ಸೊ ಅಷ್ಟು ಆರ್ಗನ್ಗೆ ಮೇನ್ ಇಂಪಾರ್ಟೆಂಟ್ ಶಾಂತಿ. ಸೊ ಆ ಓಂ ಶಾಂತಿಯಲ್ಲಿ ಶಾಂತತೆಯನ್ನು ಬಹಳ ಜನ ನೋಡ್ತಾ ಇದ್ದೀನಿ. ನಾನು ಬರ್ಬೇಕು ಒಂದ್ಸರಿ ಸಣ್ಣದಾಗ ಹೋಗ್ತಿದ್ದೆ, ಅಲ್ಲಿ ಹುಬ್ಳಿಯಲ್ಲಿ ಒಂದಿತ್ತು. ನಾ ಹುಬ್ಳಿಯಲ್ಲಿ MBBS ಮಾಡಿದೆ, ಒಂದ್ ಎರಡು ಸರಿ ಹೋದೆ. ಬಟ್ ಅವಾಗ ಅವಾಗ ನೆನೆಸ್ತಾ ಇರ್ತೀನಿ. ಬಟ್ ಅದು ದೇವ್ರು ಯಾವಾಗ ಕೂಡಿಸ್ಕೊಂಡ ಇವತ್ತು ಕೂಡಿಸ್ಕೊಟ್ಟ ನಂಗೆ. So the word itself says Om Shanti. The thing is I should be ಶಾಂತತೆಯನ್ನು ಕಾಪಾಡಿಕೊಳ್ಳಬೇಕು.
ರಾಜಯೋಗಿನಿ ಬ್ರಹ್ಮಕುಮಾರಿ ಮಂಜುಳಾ ಅಕ್ಕನವರು ಹಾಗೂ ರಾಜಯೋಗಿನಿ ಬ್ರಹ್ಮಕುಮಾರಿ ಶೋಭಾ ಅಕ್ಕನವರು ಮಾತನಾಡಿ, ಶಿವ ಜಯಂತಿ ಅಥವಾ ಶಿವರಾತ್ರಿಯ ಶುಭ ಹಬ್ಬದ ಸಂದರ್ಭದಲ್ಲಿ ದೈವಿಕ ಸಂದೇಶವು ವಿಶ್ವದ ಅತ್ಯಂತ ಶುಭ ಹಬ್ಬವಾಗಿದ್ದು, ನಿರಾಕಾರ ಬೆಳಕಿನ ಬಿಂದು ಪರಮಪಿತ ಪರಮಾತ್ಮ ಶಿವನ ಪುನರ್ಜನ್ಮವನ್ನ ಸ್ಮರಿಸಲು ಆಚರಿಸಲಾಗುತ್ತದೆ. ಎಲ್ಲ ಆತ್ಮಗಳ ಪರಮಪಿತ ದೇವರು ಶಿವ ಧರ್ಮದ ತೀವ್ರ ಅವನತಿಯ ಸಮಯದಲ್ಲಿ ಗೀತೆಯ ನಿಜವಾದ ಜ್ಞಾನವನ್ನ ನೀಡುವ ಮೂಲಕ ಮೂಲ ಆದಿ ಸನಾತನ ದೇವತೆ ಧರ್ಮವನ್ನ ಪುನರ್ಸ್ಥಾಪಿಸಿದರು. ದೇವರು ಯಾವಾಗಲೂ ತನ್ನ ನಿರಾಕಾರ ದೈವಿಕ ಬೆಳಕಿನ ರೂಪದಲ್ಲಿರುವುದರಿಂದ ದೇವದೂತರು ಅಥವಾ ಮಾನವ ರೂಪವನ್ನ ಹೊಂದಿಲ್ಲ. ನಿರಂತರವಾಗಿ ಬೆಳಕಿನ ಮೂಲ ಹಾಗೂ ನೈಸರ್ಗಿಕ ರೂಪದಲ್ಲಿ ಅಸ್ತಿತ್ವದಲ್ಲಿರುತ್ತಾರೆ ಎಂದರು.
ಅವತರಣೆ ಆಗಿರುವಂತಹ ದಿನ ಶಿವರಾತ್ರಿ, ಮಹಾಶಿವರಾತ್ರಿ. ರಾತ್ರಿ ಅಂದ್ರೆ ಯಾವ ರಾತ್ರಿ? ದಿನ ಬಂದು ಹೋಗುವಂಥ ರಾತ್ರಿ ಅಲ್ಲ, ಈ ಒಂದು ಯುಗದ ರಾತ್ರಿ. ಹೇಗೆ ಸತ್ಯುಗ ಅದು ಮುಂಜಾನೆಯ ಸಮಯ ಅಂತ ಹೇಳ್ತಾರೆ, ತ್ರೇತ ಮಧ್ಯಾಹ್ನ, ದ್ವಾಪರ ಸಂಜೆ, ಕಲಿಯುಗ ರಾತ್ರಿ. ಯಾವಾಗ ಜ್ಞಾನ ಸೂರ್ಯ ಈ ಸೃಷ್ಟಿಯಲ್ಲಿ, ಜ್ಞಾನ ಸೂರ್ಯ ಆಗಿರುವಂತಹ ಶಿವ ಪರಮಾತ್ಮ ಈ ಸೃಷ್ಟಿಯಲ್ಲಿ ಬರ್ತಾರೆ, ಆವಾಗ ಅಜ್ಞಾನ ಅನ್ನುವಂಥ ಅಂಧಕಾರ ಹೊಡೆದು ಹೋಗುತ್ತೆ. ಅದಕ್ಕೋಸ್ಕರ ಶಿವರಾತ್ರಿ. ಈ ರಾತ್ರಿ ಶಿವರಾತ್ರಿ ಅಂದಾಗ ಎಲ್ಲರದು ಹುಟ್ಟಿದ ದಿನ ಬಲೆ ರಾತ್ರಿನೇ ಹುಟ್ಟಿರ್ಬೋದು, ಆದ್ರೂ ಕೂಡ ಬರ್ತಡೇ ಅಂತ ಆಚರಿಸ್ತಾರೆ. ಪರಮಾತ್ಮ ನಿರಾಕಾರಿ ಜ್ಯೋತಿ ಬಿಂದು, ಜ್ಯೋತಿಗೆ ಜಾತಿ ಇಲ್ಲ. ಎಲ್ಲಾ ಧರ್ಮ ಎಲ್ಲಾ ಜಾತಿಗಳಲ್ಲಿ ಜ್ಯೋತಿಗೆ ಮಾನ್ಯತೆ ಕೊಡ್ತಾರೆ. ಅದಕ್ಕಾಗಿ ಪರಮಾತ್ಮನಿಗೆ ಬಾರಾ ಜ್ಯೋತಿರ್ಲಿಂಗಂ. 12 ಕಡೆ ನಾವು ಯಾತ್ರೆಗೆ ಹೋದಾಗ ಪರಮಾತ್ಮನಿಗೆ ಲಿಂಗ ಆಕಾರದಲ್ಲಿನೇ ದರ್ಶನ ಮಾಡ್ಕೊಳ್ತೇವೆ. ಎಲ್ಲ ಆತ್ಮ ಜ್ಯೋತಿಗಳು ಪರಂಪಿತ ಪರಮಾತ್ಮ ಪರಂ ಜ್ಯೋತಿ, ಸುಪ್ರೀಂ ಪರಮ, ಆ ಒಂದು ಪರಮಾತ್ಮ ಈ ಸೃಷ್ಟಿಗೆ ಬರ್ತಾರೆ. ಹಾಗೆ ಶಿವನ ಎದುರುಗಡೆ ಯಾವಾಗಲೂ ನಂದಿಯನ್ನು ಕೂಡಿಸಿರ್ತೇವೆ. ಆ ನಂದಿಯ ದೃಷ್ಟಿ ಎಲ್ಲಿರ್ತದೆ? ಯಾವಾಗಲೂ ಶಿವಲಿಂಗದ ಮೇಲೆ ಇರ್ತದೆ. ಹಾಗೆ ಆ ನಂದಿ ದೇವನಿಗೆ ಕಿವಿ ಒಳಗೆ ನಾವ್ ಏನಾದ್ರೂ ಹೇಳಿವಂದ್ರೆ ಅದು ಡೈರೆಕ್ಟ್ ಶಿವನಿಗೆನೆ ಹೋಗಿ ತಲುಪ್ತದೆ ಅಂತ ಹೇಳ್ತಾರೆ. ಹಾಗೆ ನಮ್ಮ ದೃಷ್ಟಿನೂ ಕೂಡ ಹೇಗಿರ್ಬೇಕ್ರಿ? ಎಲ್ಲಿರ್ಬೇಕ್ರಿ? ಶಿವ ತಂದೆ ಮೇಲೆ, ಅಂದ್ರೆ ಶಿವಲಿಂಗದ ಮೇಲೇನೆ ನಮ್ಮ ದೃಷ್ಟಿ ಇರ್ಬೇಕು. ಅದಕ್ಕೆ ಪರಂಪಿತ ಪರಮಾತ್ಮ ನಿರಾಕಾರಿ ಜ್ಯೋತಿರ್ಬಿಂದು, ಪಾಯಿಂಟ್ ಆಫ್ ಲೈಟ್ ಅಂತ ಹೇಳ್ತಾರೆ. ಅವ್ರಿಗೆ ನಮ್ಮ ತರ ಶರೀರ ಇಲ್ಲ, ಮೂಳೆ ಮಾಂಸ ರಕ್ತದಿಂದ ಕೂಡಿರುವಂತ ಶರೀರ ಇಲ್ಲ. ಪರಮಾತ್ಮ ಅಜರಮರ ಅವಿನಾಶಿ ಆಗಿದ್ದಾರೆ. ಅದಕ್ಕಾಗಿ ಪರಮಾತ್ಮನಿಗೆ ಅಮರನಾಥ ಅಂತ ಹೇಳಿದ್ರು. ಪರಮಾತ್ಮನಿಗೆ ಸ್ವಯಂಭೂ ಅಂತ ಹೇಳ್ತಾರೆ. ಪರಮಾತ್ಮ ತಾಯಿ ಗರ್ಭದಿಂದ ಹುಟ್ಟಿಲ್ಲ, ಸ್ವಯಂ ಉದ್ಭವ ಆಗ್ತಾರೆ. ಅದಕ್ಕೆ ಸ್ವಯಂಭೂ ಅಂತ ಹೇಳ್ತಾರೆ, ಶಂಭು ಅಂತ ಹೇಳ್ತಾರೆ. ಹಾಗೆ ಪರಮಾತ್ಮನಿಗೆ ಹರ ಹರ ಮಹಾದೇವ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲರ ದುಃಖವನ್ನ ಹರಣೆ ಮಾಡುವಂತವ್ರು ಹರ ಹರ ಮಹಾದೇವ. ಆ ಪರಮಾತ್ಮ ಶಿವ ಈ ಸಮಯದಲ್ಲಿ, ಕಲಿಯುಗದ ಕೊನೆಯ ಸಮಯದಲ್ಲಿ ಪ್ರಜಾಪಿತ ಬ್ರಹ್ಮನ ಶರೀರದಲ್ಲಿ ಪ್ರಕಾಯ ಪ್ರವೇಶ ಮಾಡಿ ಈ ಸೃಷ್ಟಿ ಪರಿವರ್ತನೆ ಕಾರ್ಯ ಮಾಡ್ತಾ ಇದ್ದಾರೆ. ಹೀಗಾಗಿ ಆ ಪರಮಾತ್ಮ ಯಾವಾಗ ಈ ಸೃಷ್ಟಿಗೆ ಬರ್ತಾರೆ, ಅವಾಗ ಮೊದಲು ತಿಳಿಸೋದೇನ್ರಿ? ನಾನು ಯಾರು? ಮೊದಲು ಮನುಷ್ಯ ನಾನು ಯಾರು ಅನ್ನೋದನ್ನ ತಿಳ್ಕೊಂಡಿಲ್ಲ. ಎಲ್ಲಿವರೆಗೆ ನಾನು ಯಾರು ಅಂತ ತಿಳ್ಕೊಳ್ಳೋದಿಲ್ಲ, ಅಲ್ಲಿವರೆಗೆ ಪರಮಾತ್ಮ ಯಾರು ಅಂತ ತಿಳ್ಕೊಳಿಕ್ ಆಗೋದಿಲ್ಲ. ಅದಕ್ಕೆ ಹೇಳ್ತಾರೆ, ಖುದ್ ಕೋ ನಾ ಜಾನೆ ತೋ ಖುದಾ ಕೋ ಕೈಸೆ ಜಾನೆ. ಸ್ವಯಂ ನಾನು ಯಾರು ಅಂತ ತಿಳ್ಕೊಂಡಿಲ್ಲ, ಅಲ್ಲಿವರೆಗೆ ಪರಮಾತ್ಮ ಯಾರು ಅನ್ನೋದು ತಿಳ್ಕೊಳಿಕ್ ಆಗೋದಿಲ್ಲ. ಅದಕ್ಕೆ ಪರಮಾತ್ಮ ಈ ಸೃಷ್ಟಿಗೆ ಬಂದ ಮೇಲೆ ಮೊದಲು ನಮ್ಮ ಪರಿಚಯ ಕೊಡ್ತಾರೆ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಗಣ್ಯ ಉದ್ಯಮಿ ರಾಜೇಂದ್ರ ಭೋಸ್ಲೆ, ಆಧ್ಯಾತ್ಮ ಚಿಂತನೆಯಿಂದ ಆತ್ಮ ಶಾಂತಿ ಸಿಗುತ್ತದೆ. ದೇವರ ನಾಮಸ್ಮರಣೆಯಿಂದ ಆತ್ಮಶಕ್ತಿ ಹೆಚ್ಚುತ್ತದೆ. ಕಾಯಕದಲ್ಲಿ ಪ್ರಾಮಾಣಿಕತೆ ಇರಬೇಕು, ಆಚಾರ ವಿಚಾರದಲ್ಲಿ ಪರಿಶುದ್ಧತೆ ಇರಬೇಕು. ಆಗ ವಿಶ್ವವನ್ನೇ ಗೆಲ್ಲುವ ಶಕ್ತಿ ಬರುತ್ತದೆ ಎಂದರು.
ಭಾಗದಲ್ಲಿದ್ದಾರೆ. ಅವ್ರಿಗೂ ಸಹ ನಾನು ಕೇಳಿದೆ, ಯಾವಾಗ ಬಂದಿದ್ರೇನ್ರಿ ಇಲ್ಲ ಅಂತೇಳಿ. ಒಮ್ಮೆ ಯಾವಾಗೂ ಸಣ್ಣವಿದ್ದ ಬಂದಿನ ಅಂತ ಹೇಳಿದ್ರು. ಅದಕ್ಕೆ ಅವರು ಸಹ ಈ ಒಂದು ಆಧ್ಯಾತ್ಮಿಕ ಒಂದು ಮಾರ್ಗದ ಜೊತೆ, ಅಕ್ಕನ ಜೊತೆ ಅಥವಾ ಅಣ್ಣನ ಜೊತೆ, ಕವಿತ ಸಂಘಟನೆ ಜೊತೆ ಅವರು ಒಂದು ಸಂಬಂಧ ಇಟ್ಕೊಳ್ಳಿ. ರೆಗ್ಯುಲರ್ ಆಗಿ ತಮಗೆ ಯಾವಾಗ ಟೈಮ್ ಸಿಗ್ತದ ಅವರು ಇಲ್ಲಿ ಧರ್ಮ ಪತ್ನಿಯವರು ಸಹ ಡಾಕ್ಟರ್ ಇದ್ದಾರೆ. ಅವರು ರೇಡಿಯಾಲಜಿಸ್ಟ್ ಮುಗಿಸಿದ್ದಾರೆ. ಅವರು ನಮ್ಮಲ್ಲಿ ಬಾಲಾಜಿ ಶುಗರ್ ಫ್ಯಾಕ್ಟ್ರಿ ಇದೆಯಲ್ಲ, ಅವ್ರ ಚೇರ್ಮನ್ರ ಮಗಳು, ನಮ್ಮಂತ ಒಂದೇನು ಅವ್ರು ಬರ್ತಿದಾರಲ್ಲ, ಅವ್ರ ಚೇರ್ಮನ್ ಮಗಳು, ಅವರು ಸಹ ಇಲ್ಲಿ ಹಾಸ್ಪಿಟಲ್ಲೇ ಇರ್ತಾರೆ. ಇದಕ್ಕಾಗಿ ಅವ್ರಿಗೂ ಸಹ ಇನ್ನೊಮ್ಮೆ ಪ್ರಸಂಗ ಅಂದ್ರೆ ಅವ್ರು ಕರ್ಕೊಂಡು ಬರ್ಬೇಕಂತೇಳಿ ಅವ್ರಿಗೆ ಹೇಳಿ ನಾನು ಒಂದೆರಡು ಮಾತು.
ಮಹಾಶಿವರಾತ್ರಿ ನಿಮಿತ್ತ ಪಟ್ಟಣದ ಓಂ ಶಾಂತಿಯಲ್ಲಿ ಫೆಬ್ರವರಿ 29ರವರೆಗೆ ಪ್ರತಿನಿತ್ಯ ಸಾಯಂಕಾಲ 6 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಲೇಸರ್ ಲೈಟಿಂಗ್ ಮೂಲಕ ಜ್ಯೋತಿರ್ಲಿಂಗ ದರ್ಶನ ಹಾಗೂ ಸಂದೇಶದ ವ್ಯವಸ್ಥೆಯನ್ನ ಸಾರ್ವಜನಿಕ ದರ್ಶನಕ್ಕೆ ಮಾಡಲಾಗಿದೆ.
ಮಹಾಶಿವರಾತ್ರಿ ನಿಮಿತ್ತ ಈಶ್ವರಿ ವಿಶ್ವವಿದ್ಯಾಲಯ ಧ್ವಜಾರೋಹಣವನ್ನು ಡಾಕ್ಟರ್ ಬಿಎಸ್ ಕರೆಕಲ್ ಪಾಟೀಲ್ ಹಾಗೂ ಬ್ರಹ್ಮಕುಮಾರಿಯರು ರಾಜೇಂದ್ರ ಭೋಸ್ಲೆಯವರು ನೆರವೇರಿಸಿದರು. ಈ ವೇಳೆ ಭಾರತಿ ಭೋಸ್ಲೆ, ಸುನಂದ ಭೋಸ್ಲೆ, ಸುನಿತಾ ಭೋಸ್ಲೆ, ಪವಿತ್ರ ಸುಕಾಲಿ, ಶ್ರೀದೇವಿ ಕುಂಬಾರ್, ಶ್ರೀದೇವಿ ರಾಂಪುರ್, ಸುಜಾತ ಚಳಗೇರಿ, ಸರಸ್ವತಿ ಪಿರಾಪುರ್, ಬಸವರಾಜ ಸಾವಳಗಿ, ನೀಲಪ್ಪ ಡವಳಗಿ, ನಾಡಗೋಡು ಶಿಕ್ಷಕರು ನಾಡಗೋಡು ಸರ್, ಪವನ್ ಸುಕಾಲಿ, ನಂದಪ್ಪ ಕುಂಬಾರ್, ಮಲ್ಕಾಜಪ್ಪ ಪೊಲೇಶಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.